ಅವ್ಯವಸ್ಥೆಯಲ್ಲಿ ಕಟ್ಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರ, ವೈದ್ಯರ ನಿರ್ಲಕ್ಷ್ಯ, ಸಾರ್ವಜನಿಕರ ಆಕ್ರೋಶ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಇದ್ದು ಇಲ್ಲದಂತಾದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆಸ್ಪತ್ರೆಯ ಅವ್ಯವಸ್ಥೆಗೆ ಪರದಾಡುತ್ತಿರುವ ರೋಗಿಗಳು. ಎಸ್ ವೀಕ್ಷಕರೇ, ಇದು ಬೆಳಗಾವಿ ಜಿಲ್ಲೆ Ramdurg ತಾಲೂಕಿನ ಕಟ್ಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅವ್ಯವಸ್ಥೆಯ ಕರ್ಮಕಾಂಡ. ಈ Ramdurg ತಾಲೂಕಿನ ಕಟ್ಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹತ್ತಾರು ಸಮಸ್ಯೆಗಳಿಂದ ಬಳಲ್ತಾ ಇದೆ. ಒಂದು ಕಾಲದಲ್ಲಿ ವೈದ್ಯಕೀಯ ಚಿಕಿತ್ಸೆಗೆ ಹೆಸರುವಾಸಿಯಾದಂತಹ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೀಗ ಅವ್ಯವಸ್ಥೆಯ ಆಗರವಾಗಿದೆ. ಇಲ್ಲಿ ದಿನನಿತ್ಯ ಸಾವಿರಾರು ಸಮಸ್ಯೆಗಳಿದ್ದಾವೆ. ಸಾರ್ವಜನಿಕರು ನಿತ್ಯ ಪರದಾಡುವಂತ ದುಸ್ಥಿತಿಯಲ್ಲಿ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವೈದ್ಯರು ಸರಿಯಾದ ಸಮಯಕ್ಕೆ ಬರೋದಿಲ್ಲ. ಅಕಸ್ಮಾತ್ ಬಂದರೂ ಕೂಡ ಸರಿಯಾಗಿ ಉಪಚಾರವನ್ನ ಮಾಡೋದಿಲ್ಲ ಅನ್ನೋ ಮಾತುಗಳು ಕೂಡ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಎಲ್ಲವನ್ನ ದಾದಿಯರೇ ಉಪಚಾರವನ್ನ ಮಾಡ್ತಾರೆ. ಇನ್ನು ಶೌಚಾಲಯ ಅವ್ಯವಸ್ಥೆಯಾಗಿದೆ, ಗಬ್ಬೆದ್ದು ನಾರ್ತಾ ಇದೆ. ಅದನ್ನ ವಾರ ತಿಂಗಳಾದ್ರೂ ಕೂಡ ಸ್ವಚ್ಛತೆ ಮಾಡೋದಿಲ್ಲ. ಹೀಗಾಗಿ ಶೌಚಾಲಯ ಅನ್ನೋದು ಗಬ್ಬು ನಾರ್ತಾ ಇದೆ. ಇನ್ನು ಬಾಣಂತಿಯರಿಗೆ ಶುದ್ಧ ಕುಡಿಯುವ ನೀರಿಲ್ಲ, ಬಿಸಿ ನೀರಿನ ವ್ಯವಸ್ಥೆ ಅನ್ನೋದು ಇಲ್ಲವೇ ಇಲ್ಲ. ಇನ್ನು ಹಾಸಿಗೆಗಳು ಹರಿದಂತ ಹಾಸಿಗೆಗಳು ಇದ್ದಾವೆ. ಫ್ಯಾನ್ ಸರಿಯಾಗಿ ತಿರುಗೋದಿಲ್ಲ, ಹರಿದಂತ ಬೆಡ್ಗಳಿದ್ದಾವೆ. ಹೀಗೆ ಹತ್ತಾರು ಸಮಸ್ಯೆಗಳು ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದ್ದಾವೆ. ಇನ್ನು ಈ ಗ್ರಾಮದಲ್ಲಿ, ಕಟಕೋಳ ಗ್ರಾಮದಲ್ಲಿ 20,000 ಜನಸಂಖ್ಯೆ ಇದೆ. ಈ 20,000 ಜನಸಂಖ್ಯೆ ಇರುವಂತಹ ಕಟಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹತ್ತಾರು ಗ್ರಾಮಗಳು ಒಳಪಡ್ತವೆ. ಇಲ್ಲಿ ಸರಿಯಾಗಿ ವೈದ್ಯರು ಬರೋದಿಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಬಂದರೂ ಸರಿಯಾಗಿ ಉಪಚಾರಿಸೋದಿಲ್ಲ. ಸಾರ್ವಜನಿಕರಿಂದ ಹಣದ ಬೇಡಿಕೆಯನ್ನ ಇಡ್ತಾರೆ. ಇನ್ನು ಔಷಧಿ ದಾಸ್ತಾನಿನಲ್ಲಿ ಔಷಧಿ ಶೇಖರಣೆ ಇದ್ರೂ ಕೂಡ ಆ ವೈದ್ಯರು ಹೊರಗಡೆ ಔಷಧವನ್ನ ಬರೆದು ಕೊಡ್ತಾ ಇದ್ದಾರೆ. ಹೀಗಾದ್ರೆ ಬಡವರು ಎಲ್ಲಿಗೆ ಹೋಗಬೇಕು, ಅವರಿಗೆ ಔಷಧಿಯನ್ನು ಎಲ್ಲಿಂದ ತರಬೇಕು ಅನ್ನೋ ಸಮಸ್ಯೆ ಕಾಡ್ತಾ ಇದೆ. ಅಷ್ಟೇ ಅಲ್ಲ, ಇನ್ನು ಆಸ್ಪತ್ರೆಯಲ್ಲಿ ಹೆರಿಗೆ ಆದಂತ ಬಾಣಂತಿಯರಿಗೆ ವೈದ್ಯರು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಎಲ್ಲವನ್ನ ದಾದಿಯರೇ ನೋಡ್ಕೊಳ್ತಾರೆ ಅಂತ ಬಾಣಂತಿಯರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಅಲ್ಲದೆ ಔಷಧಿಯನ್ನು ಕೂಡ ಸರಿಯಾಗಿ ಕೊಡೋದಿಲ್ಲ. ಅಷ್ಟೇ ಅಲ್ಲ, ಆಸ್ಪತ್ರೆಯ ಪಕ್ಕದಲ್ಲೇ ಚರಂಡಿ ಇದೆ, ಅದು ಸ್ವಚ್ಛತೆ ಇಲ್ಲ. ಹೀಗಾಗಿ ಅದು ಕೂಡ ಗಬ್ಬೆದ್ದು ನಾರ್ತಾ ಇದೆ. ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕಾದಂತ, ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಬೇಕಾದಂತ ಆರೋಗ್ಯ ಕೇಂದ್ರದವರು ತಮ್ಮ ಆಸ್ಪತ್ರೆಯ ಪಕ್ಕದಲ್ಲೇ ಇರುವಂತಹ ಚರಂಡಿಯನ್ನ ಸರಿಯಾಗಿ ಸ್ವಚ್ಛತೆಯನ್ನ ಇಟ್ಕೊಂಡಿಲ್ಲ, ಆಸ್ಪತ್ರೆಯ ವಾತಾವರಣವನ್ನ ಸ್ವಚ್ಛತೆ ಇಟ್ಕೊಂಡಿಲ್ಲ ಅಂದ್ರೆ ಇನ್ನು ಯಾವ ರೀತಿಯಾಗಿ ಈ ಆಸ್ಪತ್ರೆ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಈ ಎಲ್ಲ ಸಮಸ್ಯೆಗಳಿಂದ ರೋಸಿ ಹೋದಂತ ಆಕ್ರೋಶಗೊಂಡಂತ ಸಾರ್ವಜನಿಕರು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ THO ಅವರನ್ನ ಕರೆಸಿದ್ದಾರೆ. ಆ THO ಅವರಿಗೆ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ವಿವರಣೆಯನ್ನು ಒಂದೊಂದಾಗಿ ಒಂದೊಂದಾಗಿ ವಿವರಿಸಿದ್ದಾರೆ. ಯಾವ ರೀತಿಯಾಗಿ ಸಾರ್ವಜನಿಕರು ಇಲ್ಲಿ ಪರದಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ವೈದ್ಯರು ನಡ್ಕೊಳ್ತಾ ಇದ್ದಾರೆ, ಈ ಆಸ್ಪತ್ರೆಯಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅನ್ನೋದು ಎಲ್ಲವನ್ನು ಕೂಡ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, DHO ಮತ್ತು ಆರೋಗ್ಯ ಸಚಿವರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಸ್ಪಂದಿಸಿದಂತ THO doctor Naveen Nijguli ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇಲ್ಲ, ವೈದ್ಯರಿಗೆ ನಾನು ಮೌಖಿಕವಾಗಿ ಒಂದೆರಡು ಸಾರಿ ವಾರ್ನಿಂಗ್ ಮಾಡಿದ್ದೇನೆ, ತಮ್ಮ ತಪ್ಪನ್ನ ತಿದ್ದುಕೊಳ್ಳಿ ಅಂತ ಹೇಳಿದ್ದೇನೆ, ನೋಡೋಣ ಇನ್ಮೇಲಾದ್ರೂ ನಾನು ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸವನ್ನ ಮಾಡ್ತೇನೆ, ಇನ್ನು ಯಾವ ಸಮಸ್ಯೆಗಳು ಇರೋದಿಲ್ಲ, ಆದಷ್ಟು ಶೀಘ್ರದಲ್ಲೇ ಈ ಆಸ್ಪತ್ರೆ ಎಲ್ಲ ಸಮಸ್ಯೆಗಳನ್ನ ಒಂದೊಂದಾಗಿ ಬಗೆಹರಿಸ್ತವೆ, ಇನ್ನು ಯಾವ ಸಮಸ್ಯೆಗಳು ಇರೋದಿಲ್ಲ ಅನ್ನೋ ಒಂದು ಭರವಸೆಯನ್ನ ಡಾಕ್ಟರ್ ನವೀನ್ ಅವರು ಮಾತನಾಡಿದ್ದಾರೆ. ನೋಡೋಣ ಯಾವಾಗ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇರುವಂತಹ ಸಮಸ್ಯೆಗಳು ಬಗೆಹರಿದು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಆರೋಗ್ಯಕರವಾದಂಥ ವಾತಾವರಣ ನಿರ್ಮಾಣವಾಗುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಶೀಘ್ರದಲ್ಲಿ ಸ್ಥಳದಲ್ಲೇ ಕ್ರಮ ತಗೋಬೇಕು ಸರ್. ನಾ ಹೇಳೋಂಗಿಲ್ಲ.
ಒಂದ್ ವರ್ಷ ಆತ್ರಿ ಅವ್ರ ಕ್ರಮ ಕೈಗೊಳ್ಳಲ್ರಿ.
ಯಾಕೆ ಇವಾಗ ಮಾಡ್ತೀನಿ ಅಂದ್ರೆ ಮಾಡ್ತಿಲ್ಲ ಅಂದ್ರೆ ನಾವು ಬಂದ್ ಮಾಡಿ ನಾವು ಸ್ಟ್ರೈಕ್ ಮಾಡಿ ಇದಕ್ಕೆ ನಮ್ಮ ಇದೆ ನಮ್ಮದಿಲ್ಲ, ನಮಗೆ ಇದಿಲ್ಲ, ನಮ್ಮ ಒಪ್ಪಿಗೆ ಇಲ್ಲ.
ಬರೀ ಹೇಳೋದು ಮಾಡೋದು ಮಾಡ್ತೀನಿ ಅನ್ನತ್ತಾರ. ಸುಳ್ಳು ನಮಗ್ ಸುಳ್ಳು ಹೋಗ್ಬೇಡ್ರಿ ಮತ್ತ.
ಇವತ್ತು ನೀವು ಸರ್ ನಮಗೆ ರೈಟಿಂಗ್ ನಾವು ಕೊಡ್ಬೇಕು ನೀವು. ನಾವು
ಆಮೇಲೆ THO sir ಏನ್ ಹೇಳ್ತಾರೋ, ನಾವಿನ್ನ ಇದನ್ನ DHO ಹೇಳ್ತೀವಿ, ಜಿಲ್ಲಾಧಿಕಾರಿ ಜಿಲ್ಲಾ ಇವ್ರಿಗೆ ಹೇಳ್ತೀವಿ ಅಂತಾರ. ಇವತ್ತಿಲ್ಲಿ ಸಾರ್ವಜನಿಕರ ಪರಿಸ್ಥಿತಿ ಇವತ್ತಿನ ದಿನ ಅದನ್ನ ನೋಡ್ಕೋಬೇಕ. ಇವರು ಆಕ್ಷನ್ ಮಾಡ್ತಾರ ಒಂದ್ ವಾರ 15 ದಿನ, ಇನ್ನೊಂದ್ 20 ದಿನ ಬಿಟ್ಟು ಅಲ್ಲಿ ಮಟ್ಟ ಯಾವ ಡಾಕ್ಟರ್ ನೋಡ್ತಾರೋ. ಆಮೇಲೆ ಈಗ ನಾವು ಇಷ್ಟು ಸಾರ್ವಜನಿಕರು ಊರ್ ಹಿರಿಯರು ಎಲ್ಲಾರು ಬಂದಿವಿ, ಮೆಂಬರ್ಗಳು ಬಂದಿವಿ, ಎಲ್ಲಾರು ಬಂದು ನಾವ್ ಹೇಳಕ್ಕಾಗ್ಲಿ ಅವರು ನೀವ್ ಹೇಳಾಕತ್ತಿದ್ದ ಸುಳ್ಳ, ನೀವ ಸುಳ್ಳು ಹೇಳಾಕತ್ತೀರಿ, ನಾ ಕರೆಕ್ಟ್ ಅದನ್ನ ಅಂತಾರ ಡಾಕ್ಟರ್.
ಇಡೀ ಪಬ್ಲಿಕ್ ಮೇಲೆ ಮಾಡತ್ತ ಒಪ್ಪಾಗ್ತಾ ಇರಲ್ಲ.
ಅದು ತಾಲೂಕಾ ಆಫೀಸರ್ ಮುಂದೆ ಹೇಳ್ತಾರ. ಮತ್ತೆ ತಾಲೂಕಾ ಆಫೀಸರ್ ಅದಕ್ಕ ಗೋನಾಡಿ ಸೊಕ್ಕಾರ ಅಂತಂದ್ರ ಇದ್ರದ ಆಡಳಿತ ಯಾವ ಲೆವೆಲ್ ಐತೆ ಅಂತ ನೀವು ವಿಚಾರ ಮಾಡ್ಬೇಕಾಕೈತಿ. ಯಾಕಂದ್ರೆ ಪಬ್ಲಿಕ್ ಇವತ್ತಿನ ಇವತ್ತ ನೀವು ಆಕ್ಷನ್ ಏನ್ ತಗೋತಿರ್ತಾರ, ಇವಾಗ ಸಸ್ಪೆಂಡ್ ಮಾಡ್ತೀರಾ ಮಾಡ್ರಿ, ಇಲ್ಲ ಅಂದ್ರೆ ನಾವು ಒಟ್ಟು ಸ್ಟ್ರೈಕ್ ಮಾಡ್ತೀವಿ.
ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ಲೇಬೇಕು. ಇಲ್ಲ ಸ್ಟ್ರೈಕ್ ಬಂದ್ ಮಾಡ್ಬಿಡ್ತಾವ ಹಾಸ್ಪಿಟಲ್.
ನಾವು ತಡ್ಕೊಳೋದಾಗತ್ತೆ, ಎಲ್ಲಾ ಸಾರ್ವಜನಿಕರು ಹಿಡ್ಕೊಂಡು ನಾವು ಎಲ್ಲ ಸ್ಟ್ರೈಕ್ ಮಾಡ್ತೀವಿ.
ನಾವು ಕದ ಕೀಲೇ ಬಿಡ್ತೀವಿ ಸರ್. ನಾವು ಬೇರೆ ಕಡ್ಕೊಂಡ್ ಊರ ಡಾಕ್ಟರ್ ಫ್ರೀ ಸರ್ವಿಸ್ ಮಾಡಿಸ್ತೀವಿ, ಇವ್ರು ಹೊರಗೆ ಕೀಲೇ ಬಿಡ್ತೀವಿ.
ಇಮಿಡಿಯೇಟ್ಲಿ ಅವ್ರ ಮೇಲೆ ಆಕ್ಷನ್ ತಗೋರಿ.
ಅಲ್ಲ, ಅದು ಸಂಪೂರ್ಣವಾಗಿ ದುರ್ಬಲ. ಈಗ ಅದೊಂದೇ ಅಲ್ಲ, ಈಗ ಗ್ರಾಮಸ್ಥರಾಗಲಿ, ಪತ್ರಕರ್ತರಾಗಲಿ, ಇನ್ನುಳಿದಂಥ ಎಲ್ಲ ಬೇರೆ ಊರಿನ ಸದಸ್ಯರಾಗಲಿ ಹಲವಾರು ಇದನ್ನು ಕಂಪ್ಲೇಂಟ್ ಮಾಡಿದ್ದಾರೆ. ಒಂದೇ ಅನುದಾನದ ಬಗ್ಗೆ ಅಲ್ಲ, ಈಗ ನಾವು ಅವರು ನಿಮ್ಮ ಮುಂದೆನೇ ಈಗ ನೋಡಿದೀವಿ, ನಮಗೂ ಕಣ್ಣಿಗೆ ಕಾಣ್ತಾ ಇದೆ ಎಷ್ಟೊಂದು ಮಿಸ್ಮ್ಯಾನೇಜ್ಮೆಂಟ್, ಅಧಿಕಾರ ದುರ್ಬಳಕೆ, ಆಮೇಲೆ ಪೇಷಂಟಿಗೆ ಎಷ್ಟು ತ್ರಾಸ ಆಗತೈತಿ, ಆಮೇಲೆ ಅವು ಎಕ್ಸ್ಪೈರಿ ಡ್ರಗ್ಸು, ಆಮೇಲೆ ಒಂದಿಷ್ಟು ಡ್ರಗ್ಸ್ಗಳು ಎಕ್ಸ್ಪೈರಿ ಆಗ್ಲಾರ್ದು ಡ್ರಗ್ಸ್ಗಳನ್ನು ಅಲ್ಲಿ ಒಗ್ದಿದ್ದಾರೆ. ಅವನ್ನೆಲ್ಲ ನಿಮ್ಮ ಮುಂದೆ ನೋಡಿದ್ದೀವಿ. ಈಗ ಪ್ರತಿಯೊಂದ್ರ ಬಗ್ಗೆನೂ ನಾವು ಕೂಲಂಕುಷವಾಗಿ ಅದೇನೈತಲ್ಲ ಒಂದು ವರದಿ ರೆಡಿ ಮಾಡಿಬಿಟ್ಟು ನಮ್ಮ ಮೇಲಾಧಿಕಾರಿಗಳಿಗೆ ಲೆಟರ್ ಕಳಿಸ್ತೀವಿ. ಆಮೇಲೆ ಆದಷ್ಟು ಸಾಧ್ಯವಾದಷ್ಟು ಬರುವಂಥ ದಿನಗಳೊಳಗೆ ಹಿಂಗೆ ಆಗ್ಲಾರ್ದಂಗೆ ನೋಡ್ಕೋತೀನಿ. ಆಮೇಲೆ ಇದನ್ನೇನು ಮಾಡಿದ್ರಲ್ಲ ಅವ್ರ ಮೇಲೆ ಇಮಿಡಿಯೇಟಾಗಿ ಕ್ರಮ ಕೈಗೊಳ್ಳಕ್ಕೆ ಏನೈತಲ್ಲ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇದು ಮಾಡ್ತೀನಿ. ಆಮೇಲೆ ಮೇಲಾಧಿಕಾರಿಗಳಿಗೂ ಒತ್ತಡ ಇರುತ್ತೆ. ನಮ್ಮ ಅಧಿಕಾರ ಅವಧಿ ಇದ್ರೊಳಗೆ ಬರಂಗಿಲ್ಲ. ನಮ್ಮ ಅಧಿಕಾರ ಇದ್ರೊಳಗೆ ಏನೇನು ಬರ್ತಾವಲ್ಲ ಅಷ್ಟೇ ಮಾಡ್ಬೋದು. ನಮ್ಮ ಇದು ಅಧಿಕಾರ ಇದ್ರೊಳಗೆ ಏನೈತಿ, ಇದು ನಮ್ಮ ಮೇಲಾಧಿಕಾರಿಗಳಿಗೆ ಕ್ರಮ ಜರುಗಿಸುವಂಗೆ ಒಂದು ವರದಿ ರೆಡಿ ಮಾಡಿ ಕೊಡ್ಬೋದು. ಅದ್ರ ಬಗ್ಗೆ ನಾ ಏನೈತಲ್ಲ ಕೂಲಂಕುಷವಾಗಿ ಯಾವುದೇ ಇದನ್ನ ಇರ್ಲಾರ್ದು ವರದಿ ರೆಡಿ ಮಾಡ್ತೀನಿ.
ಸರ್, ವೈದ್ಯರನ್ನು ಬದಲಾವಣೆ ಮಾಡ್ತೀರಿ?
ಅದು ಇಮಿಡಿಯೇಟ್ ಸದ್ಯದರಲ್ಲೇ ಆಗುತ್ತೆ. ಅಷ್ಟು ಆಶ್ವಾಸನೆ ನಾ ಕೊಡ್ತೀನಿ. ಅಮಾನವೀಯ ಹಾಗೆಲ್ಲ ಆಗಬಾರ್ದು. ಆ್ಯಕ್ಚುಲಿ ನಮ್ಮ ಗೌರ್ಮೆಂಟ್ ಇರೋದೇ ಅದ್ರ ಆ ಸೌಲಭ್ಯಗಳನ್ನ ಕೊಡೋಕ್ಕೆ ನಾವು ಫಂಡು ರಿಲೀಸ್ ಆಗತ್ತೆ ನಮಗೆ. ಆಮೇಲೆ ಅದನ್ನು ಯೂಸು ಮಾಡ್ಕೋಬೇಕು. ಮತ್ತು ಬಂದಂಥ ಪ್ರತಿಯೊಬ್ಬ ರೋಗಿಗಳಿಗೆ ಅದರಲ್ಲೂ ನಾವು ನಮ್ಮ ಗೌರ್ಮೆಂಟ್ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯೊಳಗೆ ಮಹಿಳೆಯರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತೀವಿ. ಅದು ನಮ್ಮ ಆಗಬಾರ್ದಾಗಿತ್ತು, ಆಗೈತೆ ಅಂತಂತಂದ್ರೆ ನಾವು ಅವ್ರ ಮೇಲೆ ಕ್ರಮ
ಸರ್, ಈಗ ಡ್ರಗ್ಸ್ ಸ್ಟಾಕ್ ಹೋಗ್ದಾರಲ್ಲ, ಈಗ ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತೀರಿ?
ಅದು ಹೇಳಿದ್ನಲ್ಲ ಸರ್, ಅದನ್ನ ಈಗ ಇದನ್ನ ಮಾಡ್ತೀನಿ ಸರ್. ಯಾವ್ಯಾವ ಎಕ್ಸ್ಪೈರಿ ಡ್ರಗ್ಸ್ ಎಷ್ಟು ಅದಾವು, ಅದರ ಅಮೌಂಟ್ ಎಷ್ಟೈತಿ, ಅದನ್ನ ರಿಕವರಿ ಬರೆಯುವಂಗೆ ನಾವು ವರದಿ ರೆಡಿ ಮಾಡಿ ಕೊಡ್ತೀವಿ ಸರ್. ಬಾಣಂತಿಯರ್ ಸಾವು ಎಲ್ಲಿಯೂ ಆಗಬಾರ್ದು ನನ್ ಕೇಳಿದ್ರೆ. ಯಾಕಂದ್ರೆ ಎರಡು ಜೀವ ಇರ್ತಾವೆ, ಒಂದ್ ಜೀವ ಇರಂಗಿಲ್ಲ, ಎರಡು ಜೀವ ಇರ್ತಾವು, ಎಲ್ಲಿಯೂ ಆಗಬಾರ್ದು. ಅದಕ್ಕೆ ಏನೈತಿಲ್ಲ, 100ಕ್ಕೆ 101 ನಾವು ಈ ಕಾಳಜಿ ತೊಗೊಂಡ್ರೆ ಕಡಿಮೆ, ಬಾಣಂತಿಯರ್ ಸಾವು ಆಗಬಾರ್ದು ಅಂದ್ರೆ.
ಅಲ್ಲ, ಇದು ಅವ್ರು ಕೇಳಕತ್ತಾವು ಇಲ್ಲಿ ಕಡಕೋಳ PH ಒಳಗ ಇವರು ವೈದ್ಯರ ನಿರ್ಲಕ್ಷ್ಯದಿಂದ ಆಗಬಾರ್ದು ಅಂತ ಪ್ರಶ್ನೆ ಕೇಳ್ತಾರೆ.
ಅದು ನಾನು ಅದನ್ನೇ ಹೇಳ್ತೀನಿ ಸರ್, ಎಲ್ಲಿಯೂ ಆಗಬಾರ್ದು ಅದು. ಆ ಥರ ನಾವು ಕಟ್ಕೊಳ್ಳೋಂತಲ್ಲ, ಎಲ್ಲಿಯೂ ಆಗಬಾರ್ದು. ಅದ್ರ ಬಗ್ಗೆ ನಾವು ಅತಿ ಜಾಗರೂಕತೆ ವಹಿಸ್ಬೇಕು. ಆಮೇಲೆ ನಾವು ಈಗಾಗಲೇ ನಾವು ಎಲ್ಲ PHC ಡಾಕ್ಟರ್ಸ್ಗಳಿಗೂ ಎಲ್ಲರಿಗೂ ತಿಳಿಸಿದೀವಿ, ಅದ್ರ ಬಗ್ಗೆ ಹೆಚ್ಚಿನ ಕ್ರಮ ವಹಿಸ್ಬೇಕು, ಜಾಗೃತಿ ವಹಿಸ್ಬೇಕಂತೇಳಿ. ಅದ್ರ ಪ್ರಕಾರ ನಾವು ನೋಡ್ಕೋತಾ ಇದೀವಿ. ಇದನ್ನ ನಾವು ಈಗ ಏನು ನೀವು ಇದಕ್ಕೆ ಇದೇ ಐತಲ್ಲ, ಇದು ಅಮಾನವೀಯ, ಇದು ಈ ರೀತಿ ಆಗಬಾರ್ದು. ಬಂದಂಥ ಗರ್ಭಿಣಿಯರಿಗೆ ಈ ರೀತಿ ಆಗಬಾರ್ದು. ಯಾಕಂದ್ರೆ ಮೂರ್ ಮೂರು ದಿವಸ ಇವರು ನೀರಿಲ್ಲದ ಇರ್ತಾರಂತಂತಂದ್ರೆ ಇನ್ಫೆಕ್ಷನ್ ಆಗುವಂಥ ಸ್ಥಿತಿ ಜಾಸ್ತಿ ಇರ್ತಾವೆ. ಅದನ್ನೇನೈತಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ.
ನಾರಾಯಣ ಹರಿ ಅಂತಾರ್ರಿ.
ಇಲ್ಲ, ಸಂಪೂರ್ಣ ನಿಷ್ಕಾಳಜಿ ಮಾಡತ್ತಾರ ಅಂತ ಹೇಳ್ತೀನಲ್ಲ ನಾ.
ಎಸ್,
ಇದ್ರ ಬಗ್ಗೆ ಎಳ್ಳಷ್ಟು ನಾ ಏನೈತಲ್ಲ ನಿಮಗೆ ಪಬ್ಲಿಕ್ ಹೇಳಿದ್ದಾಗ್ಲಿ, ನೀವು ಪತ್ರಿಕಾ ಮಾಧ್ಯಮದವ್ರು ಮಿತ್ರರು ಹೇಳಿದ್ದಾಗ್ಲಿ, ನಾ ಯಾವುದಕ್ಕೂ ಇಲ್ಲ ಅನ್ನತಿಲ್ಲ. ಯಾಕೆ ಕಣ್ ಮುಂದೆ ಕಾಣಕತ್ತಾವ. ಇದಕ್ಕೆ ಅಂಗೈ ಹುಣ್ಣಿಗೆ ಅಂಗಡಿ ಕನ್ನಡಿ ಬೇಕಾಗಿಲ್ಲ, ಕಣ್ಣು ಕಾಣತತ್ತೆ ಎಲ್ಲರಿಗೂ.
ಅಲ್ಲಲ್ಲ, ಈಗ ಈಗ ಎಲ್ಲ ಊರನ್ನ ಹಿರಿಯರು ಬಂದಾರ, ನಿರಾಧಾರ ಅಂತ ತಿಳ್ಕೊಂಡು ಎಲ್ಲರ ಸಮ್ಮುಖದೊಳಗೆ ಓಪನ್ ಆಗಿ ಹೇಳ್ತಾರಲ್ಲ ವೈದ್ಯರು, ಇದಕ್ಕೆ ತಾವು ಏನೋ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀರಿ?
ಸರ್, ಅದು ನಿರಾಧಾರ ಅನ್ನಕ್ ಬರಂಗಿಲ್ಲ, ಯಾಕಂದ್ರೆ ಆಧಾರ ಇಟ್ಕೊಂಡು ಎಲ್ಲ ಹೇರ್ತೀರಿ ನಾವು. ಆಮೇಲೆ ನಾವು ನಮ್ ತಪ್ಪಿದ್ದಾಗ ಇನ್ನೊಬ್ಬರ ತಪ್ಪ ಮೇಲೆ ತಪ್ಪು ವಹಿಸು ತಪ್ಪಾಗತ್ತೆ.
ನೀವು ನೋಡಿ.
ಯಾಕಂದ್ರೆ ನಾವ ತಪ್ಪು ಮಾಡತ್ತೀವಿ ಮೊದ್ಲೇಕ.
ಅಲ್ಲ, ಈಗ ಏನೇನೈತಿ ಅದನ್ನ ನೋಡಿದ್ರಲ್ಲ, ಅದು ಸರಿ ಐತೋ ತಪ್ಪೈತೋ ಅದನ್ನ ಹೇಳಿ ಸರ್.
ಇಲ್ಲ, ನಾವು ಈ ಕಣ್ಣಿಗೆ ಕಾಣಕತ್ತದಲ್ರಿ ತಪ್ಪಿದ್ದು.
ಎಸ್.
ಅದನ್ನೇನಿದಿಲ್ಲ, ನಾನು ಕುಲಂಕುಷ ವರದಿ ರೆಡಿ ಮಾಡಿಬಿಟ್ಟು ನಮ್ಮ ಮೇಲಾಧಿಕಾರಿಗಳಿಗೆ ವರದಿ ರೆಡಿ ಇರುವಂಥ ಡಾಕ್ಟರ್ಗಳಲ್ಲಿ ಬಾನ ಈಗ ನಾನೇ ಇದ್ದು ನೋಡ್ಕೊಂಡು ಹೋಗ್ತೀನಿ ಸರ್ ಫಸ್ಟ್.
ಇನ್ನು
ಯಾಕಂದ್ರೆ ಆ ರೀತಿ ಆಗ್ತು ನನಗೀಗ. ಈಗ ನಾನೇ ಇದ್ದು ಅದನ್ನ ಏನೈತಲ್ಲ ಅದು ಫಾಲೋ ಅಪ್ ಮಾಡಿ ಈಗ ನಾಳೆಯಿಂದ ಬೇರೆ ಡಾಕ್ಟರ್ಗಳಿಗೆ ಹೇಳ್ತೀನಿ. ಡೆಪ್ಟೇಷನ್ ಮೇಲೆ ಅಂದ್ರೆ 3 ದಿವಸ ಅವ್ರಿಗೆ ವರ್ಕ್ ಮಾಡಕ್ಕೆ ಕೊಟ್ಟಿರ್ತೀವಿ ನಾವು.
ಸರ್,
ಆ ದಿನಗಳಲ್ಲಿ ಅವ್ರ ಪೇಷಂಟ್ಗಳಿಗೆ ಸೌಲಭ್ಯ ಕೊಡ್ಬೇಕು. 3 ದಿವಸ ಇಲ್ಲಿ ಹಾಕಿರ್ತೀವಿ ನಾವು. ಏನು ಮಾಡ್ಕೊಂಡು ಡ್ಯೂಟಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಬೇಕು.
ಸರ್, ಈ ಅನುದಾನ ಖರ್ಚು ಮಾಡೋಕೆ ಕ್ಲರ್ಕ್.
ಡಾಟಾ ಎಂಟ್ರಿ.